ವಿಕಸಿತ ಭಾರತದ ಕಲ್ಪನೆ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡುವಂತದ್ದು ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ದಾವಣಗೆರೆ ವಿಶ್ವವಿದ್ಯಾನಿಲಯದ ಆಶ್ರಯದಲ್ಲಿ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಜೋಗಿಹಟ್ಟಿ ಗ್ರಾಮದಲ್ಲಿ ಆಯೋಜಿಸಿದಂತಹ ಎನ್ಎಸ್ಎಸ್ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ವಿಕಸಿತ ಭಾರತ ಮತ್ತು ಯುವ ಸಮೂಹ ಕುರಿತಾದ ವಿಷಯದ ಬಗ್ಗೆ ಮಾತನಾಡಿದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರೇ ಮತ್ತು ಜೋಗಿಹಟ್ಟಿ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ಒಂದು NSS ಶಿಬಿರವನ್ನ ಜೋಗಿಹಟ್ಟಿ ಗ್ರಾಮದಲ್ಲಿ ಆಯೋಜಿಸಿರುವುದು ಅತ್ಯಂತ ಖುಷಿ ಮತ್ತು ಸಮಂಜಸವಾದ ವಿಚಾರ ಅಂತಂತ ನಾನಾದರೂ ಭಾವಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ತಹಶೀಲ್ದಾರ್ ಆಗಿ ಕೆಲಸ ಮಾಡುವಂತ 2.5 ವರ್ಷ ಸಂದರ್ಭದಲ್ಲಿ ಜೋಗಿಹಟ್ಟಿ ಗ್ರಾಮನೇ ಒಂದು ವಿಶಿಷ್ಟವಾದ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರುವಂತ ಗ್ರಾಮ. ಯಾಕೆ ಅಂತಂದ್ರೆ ಈ ಗ್ರಾಮದಲ್ಲಿ ಉತ್ಕೃಷ್ಟವಾದ ಕಲಾವಿದರಿದ್ದಾರೆ. ಹಾಗೇನೆ ಶ್ರೀಕೃಷ್ಣನ ಆದರ್ಶಗಳು, ಶ್ರೀಕೃಷ್ಣನ ಜೀವನ ಶೈಲಿ ಮತ್ತೆ ಶ್ರೀಕೃಷ್ಣನ ಆಧರಿಸಿದಂತ ಹಲವಾರು ನಾಟಕಗಳನ್ನ ಈ ಒಂದು ಗ್ರಾಮದಲ್ಲಿ ಆಡುವ ಮುಖಾಂತರ ಸನಾತನ ಸಂಸ್ಕೃತಿ ಮತ್ತು ಈ ದೇಶದ ಆಚಾರ ವಿಚಾರಗಳನ್ನು ಇವತ್ತಿನ ಜನತೆಗೆ, ಇವತ್ತಿನ ವಿದ್ಯಾರ್ಥಿಗಳಿಗೆ, ಇವತ್ತಿನ ಯುವಕರಿಗೆ ಕೊಡುಮಾಡುವ ಗ್ರಾಮ ಅಂದ್ರೆ ಅದು ಜೋಗಿಹಟ್ಟಿ ಗ್ರಾಮ. ಈ ಒಂದು ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಇಲ್ಲಿನ ಯುವಕರಿಗೆ ಮತ್ತೆ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ದೇಶ ಸೇವೆ ಅಂದ್ರೇನು, ರಾಷ್ಟ್ರ ಸೇವೆ ಅಂದ್ರೇನು, ದೇಶ ಪ್ರೇಮ ಅಂದ್ರೇನು, ಸಮಾಜಕ್ಕೋಸ್ಕರ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋದು ಅಂದ್ರೇನು, ನಾವು ಬದುಕಿರುವವರೆಗೂ ಕೂಡ ಸಮಾಜದ ಜೊತೆಲಿರಬೇಕು ಅನ್ನೋ ಸಂದೇಶವನ್ನ ನೀಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ.
ತಿಪ್ಪೇರುದ್ರಸ್ವಾಮಿ ವಿದ್ಯಾಸಂಸ್ಥೆಯ ಉಪ ಪ್ರಾಂಶುಪಾಲರಾದ ರಮೇಶ್ ಮತ್ತು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಪಾಟೀಲ್ ಜಿ ತಿಪ್ಪೇಸ್ವಾಮಿ ಯತ್ನಹಟ್ಟಿಗೌಡರು ಮಾತನಾಡಿದರು. ಈ ಸಮಾರಂಭದಲ್ಲಿ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿಯ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾದ ಸ್ವಾಮಿ, ಉದ್ಯಮಿಗಳಾದ ರಾಜೀವ್, ಜೋಗಿಹಟ್ಟಿ ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋವಿಂದಪ್ಪ, ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
NSS ಅಂದ್ರೆ ಏನು ಅನ್ನೋ ಪ್ರಶ್ನೆ ಬರುತ್ತೆ. NSS ಅಂದ್ರೆ ಏನು?
ನಾನು ಶಿಸ್ತಿನ ಸಿಪಾಯಿ. ದೇಶ ಅಂದ್ರೆ, ರಾಷ್ಟ್ರ ಅಂದ್ರೆ, ಬಲಿದಾನ ಅಂದ್ರೆ, ಸೇವೆ ಅಂದ್ರೆ ನಾನು ಶಿಸ್ತಿನ ಸಿಪಾಯಿಯನ್ನ ಅರ್ಥ ನಾವು ಈ ರೀತಿ ವ್ಯಾಖ್ಯಾನಿಸ್ತೀವಿ. ಆ ಸಿದ್ಧ ಅಂತಲೂ ಕೂಡ ನಾವು ವ್ಯಾಖ್ಯಾನಿಸ್ಬೋದು NSS ಅಂತಂದ್ರೆ. ಹಾಗೇನೆ ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಈ ಒಂದು NSS ಸಂಸ್ಥೆಯಿಂದ ಇಂತಿಂಥ ಶಿಬಿರಗಳನ್ನ ಆಯೋಜಿಸ್ತಾರೆ. ಯಾಕೆ ಆಯೋಜಿಸ್ತಾರೆ? ನಾವು ನೀವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ಇವತ್ತು NSS ಶಿಬಿರಕ್ಕೆ ನೀವು ವಿದ್ಯಾರ್ಥಿಗಳೆಲ್ಲ ನೀವು ಬಂದಿದ್ದೀರಾ. ಇಲ್ಲಿ ಬಹುಶಃ 7 ದಿವಸ ಇಲ್ಲಿ ಇರ್ತೀರಾ. ನೀವು ಏನು ವಿದ್ಯಾರ್ಥಿಗಳಿದ್ದೀರಾ, ನೀವೆಲ್ಲ ಸಮಾಜದ ಕಣ್ಗಾವಲಾಗಬೇಕಾಗುತ್ತೆ. ಸಮಾಜದ ಆಗುಹೋಗುಗಳನ್ನ ನೀವೆಲ್ಲರೂ ಕೂಡ ಗಮನ ಹರಿಸಬೇಕಾಗುತ್ತೆ. ಈ ಒಂದು ದೇಶದಿಂದ, ಈ ಒಂದು ರಾಜ್ಯದಿಂದ, ಈ ಆಡಳಿತಾತ್ಮಕವಾಗಿ ಜನತೆಗೆ ಸರ್ಕಾರ ಏನು ಸೇವೆಗಳನ್ನ ಕೊಡಿಸುತ್ತೆ, ಆ ಸೇವೆಗಳು ಪರಿಣಾಮಕಾರಿಯಾಗಿ ಜನಗಳಿಗೆ ಮುಟ್ತಿದೆಯೋ ಇಲ್ವೋ, ಜನಗಳು ಆ ಸೇವೆಗಳನ್ನ ಯಾವ ರೀತಿ ಉಪಯೋಗಿಸ್ಕೊಂತಾರೆ, ಇವೆಲ್ಲವನ್ನು ಕೂಡ ನೀವು ಈ ಒಂದು 7 ದಿವಸದಲ್ಲಿ ನೀವು ಅವಲೋಕಿಸಬೇಕಾಗುತ್ತೆ. ಈ ಗ್ರಾಮದಲ್ಲಿ ಈ ಸೇವೆಗಳನ್ನ ಸಾರ್ವಜನಿಕರಿಗೆ ಕೊಡಮಾಡೋ ನಿಟ್ಟಲ್ಲಿ ಏನೇನು ವ್ಯತ್ಯಾಸ ಆಗಿದೆ, ಏನೇನು ವ್ಯತ್ಯಯ ಆಗಿದೆ, ಇವುಗಳ ಒಂದು ಸಮಗ್ರ ನಿಮ್ಮ ಅಭಿಪ್ರಾಯವನ್ನ ನಿಮ್ಮ ಶಾಲೆಯ ಮುಖ್ಯಸ್ಥರಿಗೆ ಕೊಡಬೇಕಾಗುತ್ತೆ. ಉದಾಹರಣೆಗೆ, ಸರ್ಕಾರ ಬಗೆ ಬಗೆಯ 30ರಿಂದ 35 ಬಗೆ ಬಗೆಯ ಸೇವೆಗಳನ್ನ ಈ ಒಂದು ಬಡವರಿಗೆ, ಅಮಾಯಕರಿಗೆ, ಅಸಹಾಯಕರಿಗೆ, ಬಡತನ ರೇಖೆಗಿಂತ ಕೆಳಗಿನ ವರ್ಗದವರಿಗೆ ಕೂಡ ಮಾಡುತ್ತೆ. ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಈ ಕಾಲಮಾನದಲ್ಲೇ ನೀವು ತಿಳ್ಕೋಬೇಕಾಗುತ್ತೆ. ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅಂದ್ರೆ ಅಂಗವಿಕಲರ ವೇತನ. ಅಂಗವಿಕಲರ ವೇತನದಲ್ಲಿ ಎರಡು ಟೈಪ್ ಇದೆ. ಏನು ಅಂತ ಹೇಳಿದ್ರೆ, 75% ಮೇಲ್ಪಟ್ಟು ಅಂಗವಿಕಲರ ವೈಫಲ್ಯ ಇದ್ರೆ 1,500, ಹಾಗೇನೆ 75 ಪರ್ಸೆಂಟೇಜ್ಗಿನ ಒಳಗಿದ್ರೆ ಅದು 1,000, ಈ ರೀತಿ ಇದೆ. ಇವೆಲ್ಲ ನೀವು ತಿಳ್ಕೋಬೇಕು. ಈ ಗ್ರಾಮದಲ್ಲಿ ಎಷ್ಟು ಜನ ವೃದ್ಧರಿದ್ದಾರೆ, ಎಷ್ಟು ಜನ ಯುವಕರಿದ್ದಾರೆ, ಎಷ್ಟು ಜನ ರೈತರಿದ್ದಾರೆ, ಎಷ್ಟು ಜನಕ್ಕೆ ಜಮೀನಿದೆ. ಇಲ್ಲಿ ಒಂದ್ಸರಿನಾರು ವಿಲೇಜ್ ಅಕೌಂಟೆಂಟ್ ಬರ್ತಾರೆ, ಒಂದ್ಸರಿನಾರು ರೆವಿನ್ಯೂ ಇನ್ಸ್ಪೆಕ್ಟರ್ ಬರ್ತಾರೆ, ನಮ್ಮ ಸ್ವಾಮಿಗಳು ಕರೆಸ್ತಾರೆ. ಕರೆಸಿದಂತ ಸಂದರ್ಭದಲ್ಲಿ ಅವ್ರ ಜೊತೆ ನೀವು ಇಂಟರಾಕ್ಟ್ ಮಾಡಬೇಕು. ಇಂಟರಾಕ್ಟ್ ಮಾಡಿ ಈ ಎಲ್ಲ ಆಯಾಮಗಳಲ್ಲಿ ಇವೆಲ್ಲ ಸವಲತ್ತುಗಳು ಜನಗಳಿಗೆ ಹೋಗ್ತಿದೆಯೋ ಇಲ್ವೋ, ವೃದ್ಧರು ಎಷ್ಟು ಜನ ಇದ್ದಾರೆ, ಅವರ ಪರಿಸ್ಥಿತಿ ಏನು.